Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಭಾನುವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೋಣ ಅಂತ ನಮ್ಮ ಮನೆಯವ್ರು ಕೆಲಸ ಹೋಗ್ತೀನಿ ಅಂದರು, ಅದಕ್ಕೋಸ್ಕರ ಈಗ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕಡಲೆಬೀಜ ಕಡಲೆಬೇಳೆ ಹಾಕಿ ಅದನ್ನಷ್ಟು ಫ್ರೈ ಮಾಡಿಕೊಂಡು ಕರಿಬೇವು, ಹಸಿಮೆಣ್ಸಿನ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಆದಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಬಟಾಣಿ ಮತ್ತು ಬೀನ್ಸ್ ಎರಡೂ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಇತ್ತು, ಬಟಾಣಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ, ಸೊ ಹಾಗಾಗಿ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನೀರು ಹಾಕಿ ಬೇಯಿಸ್ಕೊಳ್ಬೇಕು. ನಾನು ಒಂದು ಲೋಟ ರವೆಗೆ ಮೂರು ಲೋಟ ನೀರು ತೊಗೊಳ್ತೀನಿ. ಸೊ ಇದಂತೂ ಈ ರವೆ ಬನ್ಸಿ ರವೆ ಅಂತೂ ನನಗೆ ತುಂಬ ಇಷ್ಟ. ಯಾಕಂದರೆ ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಉದ್ರುದ್ರ ಆಗುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಇವಾಗ ತರಕಾರಿ ಎಲ್ಲ ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಹೇಳಿದ್ನಲ್ಲ, ಒಂದು ಲೋಟಕ್ಕೆ ಮೂರು ಲೋಟ ನೀರು, ಸಾರಿ ಒಂದು ಲೋಟ ರವೆಗೆ ಮೂರು ಲೋಟ ನೀರು ತೊಗೊಂಡಿದ್ದೆ ಅಂತ. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಲೋಟ ನಾನು ರವೆ ತೊಗೊಂಡಿದ್ದೆ. ಸೊ ನಮ್ಮ ಮನೆಯವ್ರಿಗೂ ಅವ್ರ ಫ್ರೆಂಡ್ಗೆ ಇಬ್ರಿಗೂ ಬಾಕ್ಸಿಗೆ ಮಾಡ್ತಿದ್ದೆ. ಸೊ ಹಾಗಾಗಿ ಈಗ ಒಂದು ಸ್ವಲ್ಪ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಅದು ಕುದಿಯೋದಿಕ್ಕೆ ಬಿಡ್ತೀನಿ. ಅದು ಕುದೀತಿದ್ದಂಗೆ ತೆಗ್ದು ರವೆ ಹಾಕ್ಕೊಳ್ತೀನಿ. ಆಮೇಲೆ ನಿಮಗೆ ಬೇಕಾದ್ರೆ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಕೊಳ್ಬೋದು, ಬಟ್ ನಾನು ಕೊತ್ತಂಬರಿ ಹಾಕ್ಕೊಳ್ತಾಯಿಲ್ಲ. ಸೊ ಫ್ರೆಂಡ್ಸ್, ಸಂಡೇ ವ್ಲಾಗು ಇದಿಷ್ಟೇ ಆಗಿರುತ್ತೆ. ಯಾಕೆ ಅಂದರೆ ಮೊನ್ನೆ ಸಾಯಂಕಾಲ ಮಟನ್ ಸಾರು ಮಾಡಿದ್ನಲ್ಲ, ಸೊ ಮಟನ್ ಸಾರು ನಮ್ಮ ಮನೆಯವ್ರು ತಿಂದಿಲ್ಲ, ಅವರು ಸ್ವಲ್ಪ ಹೊರಗಡೆ ಹೋಗಿದ್ರು, ಬಂದಿದ್ದು ಲೇಟು, ಹೊರಗಡೆ ಹೋಗೇ ಊಟ ಮಾಡ್ಕೊಂಬಂದಿದ್ರು. ಸೊ ಹಾಗಾಗಿ ಸಾಂಬಾರೆಲ್ಲ ಹಾಗೆ ಇತ್ತು. ಇವಾಗಲೂ ಬೆಳಗ್ಗೆ ತಿಂತಾರೆ ಅಂದರೆ ಅವರು ಬೆಳಗ್ಗೆನೂ ತಿಂದಿಲ್ಲ, ಮಧ್ಯಾಹ್ನ ತಿಂದಿಲ್ಲ. ಏಕೆ ಅಂದರೆ ಅವರು ಕೆಲ್ಸಕ್ಕೆ ಹೋಗಿದ್ರು. ನಾನು ಒಬ್ಬಳೇ ಎಷ್ಟಂತ ತಿನ್ನೋದು, ಅರ್ಧ ಕೆ ಜಿ. ಸೊ ಹಾಗಾಗಿ ಇವತ್ತು ನೈಟ್ಗೆ ನಾವು ಮಟನ್ ಸಾರೇ ಮಾಡ್ಕೊ ಇತ್ತಲ್ವ, ಅದನ್ನೇ ಮಾಡ್ಕೊಂಡ್ವಿ. ಅದು ಬಿಟ್ಟರೆ ಇವತ್ತು ಉಪ್ಪಿನಕಾಯಿ ಹಾಕಿದ್ದೆ ಫ್ರೆಂಡ್ಸ್. ಉಪ್ಪಿನಕಾಯಿ ಮಾಡು ಅಂತ ನಮ್ಮ ಮನೆಯವ್ರು ಅಂದರು, ನಿಂಬೆಹಣ್ಣು ತಂದು ಕೊಟ್ಟಿದ್ರು. ಸೊ ಹಾಗಾಗಿ ನಿಂಬೆಹಣ್ಣು ಇತ್ತು ಅಂತ ಅದರಲ್ಲಿ ಉಪ್ಪಿನಕಾಯಿ ಮಾಡಿ ಇಟ್ಟಿದ್ದೀನಿ. ಅದು ಫುಲ್ ಏನೂ ಮಾಡಲಿಲ್ಲ. ಸೊ ಅದನ್ನು ನೋಡಿ ಆಮೇಲೆ ಉಪ್ಪಿಟ್ಟು ಮಾಡೋದು ಆಲ್ರೆಡಿ ನಾನು ಮುಂಚೆನೇ ತೋರಿಸಿದ್ದೀನಿ. ಈಗ ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ತುಂಬ ಚೆನ್ನಾಗಿದೆ. ನಿಮಗೆ ಬೇಕಾದ್ರೆ ಕೊತ್ತಂಬರಿ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಉದ್ರುದ್ರಾಗಿದೆ, ತಳ ಕೂಡ ಕೂಡ ಹಿಡ್ದಿಲ್ಲ, ಸ ಕೆಳಗಡೆ ಅಂದರೆ ಬಾಣಲಿ ಸೀದಿಲ್ಲ. ಸೊ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಕರೆಕ್ಟಾಗಿ ಬಂದಿತ್ತು, ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ನೀವು ಒಂದ್ಸತಿ ಟ್ರೈ ಮಾಡಿ. ಸೊ ಫ್ರೆಂಡ್ಸ್, ಇದು ಸಂಜೆ ಮೇಲೆ ಹೇಳಿದ್ನಲ್ಲ ಉಪ್ಪಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ ಅಂತ. ನೋಡಿ, ಒಂದು ಏಳೆಂಟು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದಕ್ಕೆ ಒಂದು ಸ್ವಲ್ಪನೇ ಟ್ರೈ ಮಾಡ್ಕೊಂಡಂದೆ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಬೀಜ ತೆಗಿಬೇಕು, ನಾನು ಆಮೇಲೆ ಬೀಜ ತಕ್ಕೊಂಡೆ ನಮ್ಮ ಮನೆಯವ್ರು ಹೇಳಿದ್ಮೇಲೆ. ಸೊ ನೀರಲ್ಲಿ ತೊಳೆದು ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಿಂಬೆಹಣ್ಣಲ್ಲಿ ಎಂಟು ಭಾಗ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಟ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ಅದನ್ನು ಒಂದು ಚಿಕ್ಕದು ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಗ್ಲಾಸ್ ಡಬ್ಬ ಇದ್ದರೆ ಗ್ಲಾಸಲ್ಲಿ ಕೂಡ ಹಾಕ್ಕೊಳ್ಬೋದು. ನನ್ನ ಹತ್ರ ಗ್ಲಾಸ್ ದೊಡ್ಡದಿತ್ತು, ಅದಕ್ಕೆ ಸಣ್ಣ ಡಬ್ಬದಲ್ಲೇ ಮಾಡೋಣ ಅಂತ ಈ ಸಣ್ಣದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇಷ್ಟು ನಿಂಬೆಹಣ್ಣಿಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಇಡಬೇಕು. ಎರಡು ದಿನ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಆಮೇಲೆ ಮಸಾಲೆ ಎಲ್ಲ ಹಾಕಬೇಕು, ಅದನ್ನು ನಾನು ತೋರಿಸ್. ಸೊ ಫ್ರೆಂಡ್ಸ್, ಸೋಮವಾರದ್ದು ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ಕೊತಿದ್ದೀನಿ. ಪಲಾವ್ ಮಾಡೋಣ ಅಂತ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಕರಿಬೇವು ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ತೊಗೋಬೇಕು, ಹಸಿಮೆಣ್ಸಿನ್ಕಾಯಿ ತೋರಿಸೋದು ಮರ್ತೋದೆ, ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡೆ.
ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಸ್ಪೈಸಸ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ಪೈಸಸ್ ಎಲ್ಲ ಒಂದು ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಎರಡು ನಿಮಿಷ ಈರುಳ್ಳಿನ ಫ್ರೈ ಮಾಡ್ಕೊಳ್ತೀನಿ, ಜಾಸ್ತಿ ಫ್ರೈ ಮಾಡ್ಕೊಳ್ಳೋದು ಬೇಡ. ಈಗ ಮಿಕ್ಸಿಗೆ ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಇದಿಷ್ಟು ಹಾಕ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ತರಕಾರಿಗಿಂತ ಮುಂಚೆನೇ ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದ್ರಲ್ಲಿ ಹಸಿ ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ಹೋಗಲಿ ಕೊತ್ತಂಬರಿ ಪುದೀನದು ಅಂತ. ಸೊ ಅದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಅದೆಲ್ಲ ಎಣ್ಣೆ ಬಿಡುವಂಗೆ ಆಗಬೇಕು, ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಿದೆ. ಈಗ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಮತ್ತು ಕ್ಯಾರೆಟು, ಬೀನ್ಸು ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ನಾನು ಜಾಸ್ತಿ ಅಡುಗೆಗಳಿಗೆ ಯೂಸ್ ಮಾಡಲ್ಲ ಫ್ರೆಂಡ್ಸ್, ಅದು ಒಂಥರ ವಾಯಿ ಜಾಸ್ತಿ ಅಂದ್ಬಿಟ್ಟು ನಾನು ಆಲೂಗಡ್ಡೆ ಜಾಸ್ತಿ ಅಡುಗೆಗಳಿಗೆ ಯೂಸ್ ಮಾಡಲ್ಲ, ತುಂಬ ಅಪರೂಪ ನಾನು ಆಲೂಗಡ್ಡೆ ಯೂಸ್ ಮಾಡೋದು. ಸೊ ಈಗ ತರಕಾರಿ ಎಲ್ಲ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಹಾಗೆ ಬೇಯಿಸ್ಕೊಳ್ತೀನಿ, ಆವಾಗ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಲೋಟ ನಾನು ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ಎರಡು ಲೋಟ ಆಗೋಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಎರಡು ಲೋಟ ನೀರು ಹಾಕ್ಕೊಂಡು ಅದೊಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನೀರು ಕುದೀತಿದ್ದಂಗೆ ಅಕ್ಕಿ ಹಾಕ್ಕೊಳ್ತೀನಿ. ನಾನು ಸಪ್ರೇಟಾಗಿ ನೀರು ಬೇಯಿಸ್ಕೊಂಡು ಫಸ್ಟ್ ಅಕ್ಕಿ ಹಾಕಿ ಆಮೇಲೆ ಆ ಥರ ಮಾಡ್ಕೊಳ್ಳೋದಿಲ್ಲ, ನೀರನ್ನೇ ಬೇಯಿಸ್ಕೊಂಡು ಆಮೇಲೆ ಅಕ್ಕಿ ಹಾಕ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಅದು ಕುದೀತಾ ಇದೆ. ಒಂದು ಎರಡು ನಿಮಿಷ ಒಂದು ಅಕ್ಕಿ ಒಂದು ಅರ್ಧ ಭಾಗವಷ್ಟು ಬೇಯೋವರೆಗೂ ಬೇಯಿಸ್ಕೊಂಡು ಆಮೇಲೆ ಲಾಸ್ಟಲ್ಲಿ ಕಸ್ತೂರಿ ಮೇಥಿ ಹಾಕಿ ಇದನ್ನು ಒಂದು ವಿಸಿಲ್ ಕೂಗಿಸ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಪಲಾವ್ ರೆಡಿಯಾಗಿದೆ. ಎಷ್ಟು ಉದ್ರುದ್ರಾಗಿ ಎಷ್ಟು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಟೇಸ್ಟು, ಉಪ್ಪು ಖಾರ ಅಂತೂ ಎಲ್ಲ ಕರೆಕ್ಟಾಗಿ ಸಖತ್ತಾಗಿ ಬಂದಿತ್ತು. ಟ್ರೈ ಮಾಡಿ. ಸೊ ಫ್ರೆಂಡ್ಸ್, ಇದು ಸೋಮವಾರ ಸಂಜೆ ಅಡುಗೆ ಮಾಡ್ಕೊಳ್ತಿದ್ದೀನಿ. ನಮ್ಮ ಮನೆಯವರು ಕರಿಮೀನು ಸಾಂಬಾರು ತಿನ್ಬೇಕು ಅನಿಸ್ತಾ ಇದೆ ಅಂತಂದರು, ಹಾಗಾಗಿ ಕರಿಮೀನು ತೊಗೊಂಬಂದು ಕಡಲೆಕಾಳು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ಮೂರು ನಿಮಿಷ ಕಡಲೆಕಾಳು ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಕರಿಮೀನ್ದು ತಲೆ ಮತ್ತು ಬಾಲ ಎರಡೂ ತೆಗೆದ್ಬಿಟ್ಟು ಹಾಗೆ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಸೀದಿಸ್ಬಾರ್ದು. ನಾನು ಕರಿಮೀನು ಮಾಡ್ತಿರೋದೇ ಫಸ್ಟ್ ಟೈಮ್, ನನಗೂ ಗೊತ್ತಿಲ್ಲ ಹೇಗೆ ಮಾಡೋದು ಅಂತ, ನಾನು ವೀಡಿಯೋ ನೋಡಿಕೊಂಡೇ ಮಾಡ್ತಿರೋದು. ನಾನು ಇದು ಮಾಡು ಇಲ್ಲ, ನನಗೆ ತಿಂದ ಅಭ್ಯಾಸನೂ ಇಲ್ಲ. ನನಗೆ ಇದರ ಸ್ಮೆಲ್ ಕಂಡ್ರೇ ಆಗೋದಿಲ್ಲ, ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಒಂಥರ ಕೆಟ್ಟದಾಗಿರುತ್ತೆ. ಅದು ನಮ್ಮ ಮನೆಯವ್ರಿಗೆ ಇಷ್ಟ ಅಂತ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿಗೆ ರುಬ್ಬೋದಕ್ಕೆ ಕಡಲೆಪಪ್ಪು, ತೆಂಗಿನಕಾಯಿ, ಈರುಳ್ಳಿ, ಟೊಮೆಟೊ, ಹಾಗೆ ಅರ್ಶಿನದ ಪುಡಿ, ಸಾಂಬಾರು ಪುಡಿ ಇದಿಷ್ಟು ತೊಗೊಂಡಿದ್ದೀನಿ. ಇದಿಷ್ಟು ಮಿಕ್ಸಿಗೆ ಹಾಕಿ ರುಬ್ಕೊಬರ್ಬೇಕು ನುಣ್ಣಗೆ. ಸೊ ಈಗ ಬಾಣಲಿ ಇಟ್ಕೊಂಡಿದ್ದೀನಿ. ಈ ಬಾಣಲಿಯನ್ನು ಬಾಣಲಿಯಲ್ಲಿರೋ ಒಂದು ಸ್ವಲ್ಪ ನೀರನ್ನ ಕುದಿಸ್ಕೊಳ್ಬೇಕು. ಅಂದರೆ ನೀರು ಕಾದಾದಮೇಲೆ ಕಡಲೆಕಾಳು ಹುರ್ಕೊಂಡಿದ್ವಲ್ಲ, ಆ ಕಡಲೆಕಾಳು ಅಷ್ಟು ಹಾಕ್ ಹಾಕ್ಕೊಳ್ತೀನಿ. ಕಡಲೆಕಾಳು ಹಾಕ್ಕೊಂಡು ಅದು ಒಂದು ಸ್ವಲ್ಪ ಬೇಯಬೇಕು. ಕಡಲೆಕಾಳು ಒಂದು ಅರ್ಧ ಭಾಗ ಅಷ್ಟು ಬೇಯಿಸ್ಕೊಳ್ಬೇಕು. ಒಂದು ಅರ್ಧ ಭಾಗ ಅಷ್ಟು ಕಡಲೆಕಾಳು ಬೆಂದಮೇಲೆ ಈರುಳ್ಳಿ, ಟೊಮೆಟೊ ಮತ್ತು ಆಲೂಗಡ್ಡೆ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದೆಲ್ಲ ಬೇಗ ಬೇಯಬೇಕಲ್ವ, ಸೊ ಅದಕ್ಕೋಸ್ಕರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆ ತರಕಾರಿ ಅಷ್ಟು ಬೇಯೋದಕ್ಕೆ ಒಂದು ಸ್ವಲ್ಪ ಹೊತ್ತು ಅದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ತೀನಿ. ನನಗೆ ಈ ಅಡುಗೆ ಮಾಡೋದಕ್ಕೆ ಮಿನಿಮಮ್ ಅಂದರೆ ಒನ್ ಅವರ್ ಟೈಮ್ ಹಿಡಿದೋಯ್ತು. ಯಾಕಂದರೆ ಇದನ್ನು ಹಾಗೆ ಬೇಯಿಸ್ಕೋಬೇಕಲ್ವ, ಕುಕ್ಕರಲ್ಲಿ ಆಗಿದ್ರೆ ಬೇಗ ಬೇಯೋದು, ಹಾಗೆ ಅಂದರೆ ಬೇಗ ಬೇಯ್ತಾ ಇದ್ದಿಲ್ಲ ಈ ಕಾಳೆಲ್ಲ. ಸೊ ಆಮೇಲೆ ರುಬ್ಕೊಂಡಿದ್ನಲ್ಲ ಮಸಾಲೆ ಅದಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಒಂದು ಬದನೆಕಾಯಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಾಳು ಬೇಯಿಸ್ಕೊಳ್ಳೋದಕ್ಕೆ ಇಪ್ಪತ್ತು ನಿಮಿಷ ಆಯಿತು, ಆಲೂಗಡ್ಡೆ ಬೇಯಿಸ್ಕೊಳ್ಳೋದಕ್ಕೆ ಒಂದು ಹತ್ತು ನಿಮಿಷ, ಮತ್ತು ಈ ಮಸಾಲೆ ಮತ್ತು ಆ ಬದನೆಕಾಯಿ ಹಾಕಿದ್ಮೇಲೆ ಬದನೆಕಾಯಿ ಅಂತೂ ಬೇಯ್ತಾನೆ ಇಲ್ಲ, ಅದೊಂದು ಬೇಯಿಸ್ಕೊಳ್ಳೋದಕ್ಕೆ ಇಪ್ಪತ್ತು ನಿಮಿಷ ಆಯಿತು. ಆಮೇಲೆ ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೆ. ಹುಣ್ಸೆಹಣ್ಣು ನಾನು ಯಾವುದೇ ಅಡುಗೆಗಾದರೂ ಸೋಸ್ಕೊಂಡೇ ಹಾಕ್ಕೊಳ್ತೀನಿ, ಹಾಗೆ ಹಾಕ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸೊ ಈಗ ನೋಡಿ ಕುದೀತಾ ಇದೆ. ಆಮೇಲೆ ಇದೆಲ್ಲ ಬೇಯಿಸ್ಕೊಂಡಾದಮೇಲೆ ನಲ್ವತ್ತು ನಿಮಿಷ ಐವತ್ತು ನಿಮಿಷ ಆಗಿತ್ತು. ಸೊ ಆಮೇಲೆ ಮೀನು ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಬೇಕು. ನನಗಂತೂ ಈ ಅಡುಗೆ ಮಾಡೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗಿತ್ತು.
ಆದರೂ ನಮ್ಮ ಮನೆಯವ್ರಿಗೆ ಫಿಶ್ ಅಂದರೆ ತುಂಬ ಇಷ್ಟ. ಮದುವೆ ಆದಾಗಿಂದ ಅವ್ರು ನನಗೋಸ್ಕರ ನನಗೆ ಇಷ್ಟ ಆಗೋದಿಲ್ಲ ಅಂತ ಅವರು ತಿಂದೇ ಇರಲಿಲ್ಲ. ಹೊರಗಡೆ ಎಲ್ಲಾದರೂ ಆವಾಗವಾಗ ಅಪರೂಪಕ್ಕೆ ತಿಂತಾಯಿದ್ರು. ಸೊ ನನಗಿಷ್ಟ ಆಗಿಲ್ಲ ಅಂದರೂ ಅವ್ರಿಗೆ ಮಾಡಿಕೊಡ್ಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಅಂತ ಅಂದರು, ಬಟ್ ಮಾಡೋದಂತೂ ಸಿಕ್ಕಾಪಟ್ಟೆ ಕಷ್ಟ ಆಗಿತ್ತು. ಸೊ ಅಷ್ಟೇ ಫ್ರೆಂಡ್ಸ್, ಇದು ಕುದೀತಾ ಇದೆ. ಇವಾಗ ಮೀನನ್ನ ಬಿಸಿನೀರಲ್ಲಿ ಒಂದು ಮೂರು ನಾಲ್ಕು ಸತಿ ತೊಳ್ಕೊಬೇಕು. ಅದ್ರ ಹೊಟ್ಟೆಯಲ್ಲಿರೋ ಕಸ ಮತ್ತು ಮಣ್ಣು ಎಲ್ಲ ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮೀನನ್ನ ಒಂದು ಮೂರು ನಾಲ್ಕು ಸತಿ ತೊಳ್ಕೊಂಡು ಈಗ ಹಾಕ್ಕೊಳ್ತಾ ಇದ್ದೀನಿ. ಮೀನು ಹಾಕಿ ಒಂದು ಹತ್ತು ನಿಮಿಷ ನಾವು ಬೇಯಿಸ್ಕೊಳ್ಬೇಕು, ಆಗ ಬೆಂದಿರುತ್ತೆ. ಸೊ ಸ್ಮೆಲ್ಲೇನೋ ಬರ್ತಾ ಇತ್ತು, ಮನೆಯೆಲ್ಲ ಫುಲ್ಲು ಇದೇ ಸ್ಮೆಲ್ಲು ಕರಿಮೀನ್ದು. ಸೊ ಅದಕ್ಕೆ ನಾನು ಮಂಗಳವಾರ ಬೆಳಗ್ಗೆ ಪೂಜೆ ಕೂಡ ಮಾಡ್ಕೊಂಡಿಲ್ಲ, ಸಂಜೆ ಮಾಡ್ಕೊಳ್ಳೋಣ ಅಂತ. ಸೊ ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಗೆ ನಾನು ಮಾಡ್ಕೊಂಡಿದ್ದೆ. ಸೊ ನಮ್ಮ ಮನೆಯವರಂತೂ ಟೇಸ್ಟ್ ಕೇಳಿದ್ರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಸೊ ಸರಿ ಅಂತ ಖುಷಿ ಆಯಿತು ಮಾಡಿದ್ದಕ್ಕೂ. ಅಷ್ಟು ಕಷ್ಟಪಟ್ಟು ಒನ್ ಅವರಿಂದ ಮಾಡಿದೆ. ಸೊ ಚೆನ್ನಾಗಿದೆ ಅಂತ ಅಂದರು. ಸೊ ಫ್ರೆಂಡ್ಸ್, ಇಷ್ಟೇ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.